ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನು ಮತ್ತು ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಸ್ಮರಿಸಿಕೊಂಡು ಪೂಜ್ಯದ್ವಯರ ಒಂದು ಸೇವಾ ಸ್ತಂಭವಾಗಿ, ಪೂಜ್ಯದ್ವಯರಿಗೂ ಒಬ್ಬ ನಿರ್ಮಲ ಮಾತೆಯಾಗಿ ಸೇವೆ ಮಾಡಿದಂಥವರು ನಮ್ಮ ಉಣಿಸ ಗೌಡತಿಯವರು. ಇವರ ಒಂದು ಪೂಜ್ಯ ಗುರು ದ್ವಯರ ಕೃಪೆಗೆ ಪಾತ್ರರಾದಂಥವರು. ಜಗತ್ತಿನಲ್ಲಿ ಎಲ್ಲಕ್ಕಿಂತ ಬಹಳ ಶ್ರೇಷ್ಠವಾದಂಥದ್ದು ಗುರುಕೃಪೆ. ಆ ಗುರುಕೃಪೆಯನ್ನು ತಾವು ಹೇಗೆ ಮಾಡಿದ್ರಂದ್ರೆ, ಪೂಜ್ಯ ಮಲ್ಲಿಕಾರ್ಜುನಪ್ಪಗಳವರು ಕರಡಿ ಬಂಗ್ಲೆಯಲ್ಲಿದ್ದಾಗ ತಾವು ನಿತ್ಯದಲ್ಲಿ ಪ್ರಸಾದ ತಗೊಂಡೋಗಿ ಎಲ್ಲ ಸಾಧಕ ಸನ್ಯಾಸಿಗಳಿಗೆ ಊಟ ಮಾಡಿಸಿ, ನಿತ್ಯ ಅವರ ಪ್ರವಚನವನ್ನು ಕೇಳಿ ಅದನ್ನು ಬರೆದು ಅದನ್ನು ಹಾಡಿ ಎಲ್ಲರಿಗೂ ಸಂತೋಷಪಡಿಸಿ ಕುಳಿತಾಗೂ ನಿಂತಾಗೂ ನಿಮ್ಮ ಹೃದಯಪೂರ್ವಕವಾಗಿ ಹಾರೈಸಿದ್ರಲ್ಲ, ಅದೇ ನಿಮ್ಮ ದೊಡ್ಡ ಭಾಗ್ಯ.
ಹ್ಞೂ ಹ್ಞೂ
ಅದರ ಪ್ರತಿಫಲ ಏನಂದ್ರೆ, ಪೂಜ್ಯ ಬುದ್ಧಿ ಇಲ್ಲಿ ಗುರುಗಳೇ ಬಂದು ನಿಮ್ಮ ಊರಲ್ಲಿ ಉಣಿಸಾಳಲ್ಲಿ ಆರು ತಿಂಗಳಿದ್ದು ಈ ತೋಟದಲ್ಲಿ ಬಾವಿಯಲ್ಲಿ ಸ್ನಾನ ಮಾಡಿ ನಿತ್ಯ ಪೂಜಾ ಅನುಷ್ಠಾನ ಮಾಡಿದದಕ್ಕಾಗಿ ಅದರ ಪ್ರತಿಫಲವಾಗಿ ಇದು ಇವತ್ತು ಬೃಹತ್ತಾಗಿ ಬೆಳೆದಿದೆ. ಅದಕ್ಕಾಗಿ ಅದು ತೀರ್ಥದಾಯನ ಆಯಿತು ಬಾವಿ ಬಾವಿ.
ಹೌದು.
ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಎನ್ನುವಂತೆ ನೀವು ಎಲ್ಲಿ ವಾರಣಾಸಿ, ಕಾಶಿ, ಹರಿದ್ವಾರ, ಕೈಲಾಸ ಪರ್ವತ ಹೋಗ್ಬೇಕಾಗಿಲ್ಲ.
ಹ್ಞೂ.
ಗುರುಗಳು ಪಾದ ಇಟ್ಟಿದ್ದೇ ಅದು ಕೈಲಾಸ ಪರ್ವತ, ಅದು ವೈಕುಂಠವಾಗಿದೆ.
ಅಪ್ಪ, ಶಿವರಾತ್ರಿ ದಿನ ಅಭಿಷೇಕ ಮಾಡೈತ್ರಿ ಹಿಂಗೆ ದೊಡ್ಡ ಪಂಚಾಮೃತ ಅಭಿಷೇಕ.
ಹ್ಮ್.
ನಮ್ಮ ದೊಡ್ಡಪ್ಪ ಅಪ್ಪಾಜಿ ಎಲ್ಲರೂ ಕೂಡಿ ಇಲ್ಲೇ ಬಾವಿ ದಂಡೆ ಮೇಲೆ ಕಾವಲಿ ಇತ್ತು.
ಇಲ್ಲೇ ಇಲ್ಲೇ ರೀ ತೆಳಗಿನ ತೆಳಗೆ.
ಶಿವರಾತ್ರಿ ದಿನ ಅಲ್ಲಿ ಕುಂದಿರ್ಸಿ.
ಶಿವರಾತ್ರಿ ದಿನ ಇಲ್ಲಿ ಶಿವಯೋಗ ಪೂಜೆಯನ್ನು ಮಾಡಿ ಮತ್ತು
ಒಂದು ಲಕ್ಷ ಒಂದು ಬಿಲ್ವಪತ್ರೆ ಪಾ ಪೂಜೆ ಮಾಡಿದ್ರಪ್ಪ.
ಆ ತೀರ್ಥ ಇದಕ್ಕೆ ಹೋಗಿ ಬಾವಿಗೆ ಹೋಗಿ ಬೀಳಂಗೆ.
ಒಂದು ಲಕ್ಷ ಬೆಲ್ಲಪತ್ರೆ ಪೂಜೆ ಮತ್ತು ತಾವಿಲ್ಲಿ ಪೂಜೆ ಬುದ್ಧಿಜಿಯವರು ಕೂಡ, ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಕೂಡ ಇಲ್ಲಿ ಬಂದು ಹೋದ್ರು.
ಹ್ಞೂ, ಅವರು ಗೋಧಿ ತೂರ್ಯಾರ್ರಿ, ಕಣ ಮಾಡ್ಯಾರ್ರಿ ಸ ಅಪ್ಪವ್ರು ಸ್ವತಃ ಸಿದ್ದೇಶ್ವರ.
ಅವರು ಆಜ್ಞೆಯ ಮೇಲೆ ಆಜ್ಞೆಯ ಮೇರೆಗೆ ಇಲ್ಲಿ ಬಂದು ತಾವು ಆಶ್ರಮ ಇಲ್ಲಿ ಗುರುದೇವಾಶ್ರಮ ಮಾಡಿಕೊಂಡು ಈ ಪ್ರಕೃತಿಯ ಮಧ್ಯದಲ್ಲಿ ಸುಂದರ ವಾತಾವರಣದಲ್ಲಿ ತಾವು ಇದ್ದೀರಿ. ಇದು ಎಲ್ಲವೂ ಗುರುಕೃಪೆ. ನೀವು ಬಹುತೇಕ ತೊಂಬತ್ನಾಲ್ಕು ವರ್ಷ ಆದರೂ ಕೂಡ ಇವತ್ತು ನಿಮ್ಮ ಜ್ಞಾನೇಂದ್ರಿಯಗಳು, ನಿಮ್ಮ ಶರೀರ ಬಹಳ ಪಕ್ವವಾಗಿ, ಜ್ಞಾನವೂ ಕೂಡ ಪರಿಪಕ್ವವಾಗಿ, ಭಾವವು ಸುನಿರ್ಮಲವಾಗಿ, ನಿಮ್ಮ ಜೀವನವೇ ಒಂದು ಎಲ್ಲರಿಗೂ ಸ್ಫೂರ್ತಿ, ಪ್ರೇರಣೆ.
ಹ್ಞೂ. ಹೌದು. ಹ್ಞೂ. ಹ್ಞೂ. ಹ್ಞೂ.
ನಿಮ್ಮ ಹತ್ರನೇ ಎಲ್ಲ ಇವತ್ತು ಸಂತ ಮಹಾತ್ಮರು, ಕವಿಗಳು, ಸಾಹಿತಿಗಳು ಹ ಹುಡುಕಿ ಹುಡುಕಿ ಇಲ್ಲಿಗೆ ಬರ್ತಾ ಇದ್ದಾರೆ.
ಬರ್ತಾರೆ ಬರ್ತಾರೆ. ಹ್ಞೂ.
ಇದು ಎದರ ಫಲ ಅಂತಂದ್ರೆ ಗುರು ಸೇವಾ ಫಲ, ಗುರು ಭಕ್ತಿ ಪ್ರತಿಫಲ.
ಖರೆ.
ಅದಕ್ಕಾಗಿ ಇಂಥ ಗುರುದೇವಾಶ್ರಮದಲ್ಲಿ ಬಾಳೆ ತೋಟ, ಲಿಂಬೆ ತೋಟ, ಹೂವಿನ ತೋಟ, ನವಿಲುಗಳು, ಪಕ್ಷಿಗಳು, ಇಂಥ ಕಲರವ ಸುಂದರ ನಾದದಲ್ಲಿ ನಿಮ್ಮ ದೀರ್ಘಾಯುಷ್ಯ ಆಗ್ಬಿಟ್ ದೀರ್ಘಾಯುಷ್ಯ ಹೆಚ್ಚಿಸ್ತದೆ.
ಭಾರತೀಯ ಋಷಿಗಳು ಹೇಳಿದಂತೆ ಕುರುವನ್ನೇ ವೇಹ ಕರ್ಮಾಣಿ ಜಿಜೀವಿಷೇಚ್ಛತಂ ಸಮಾಹ ಏವಂ ತ್ವಹಿ ನಾಣ್ಯತೇತು ಅಸ್ತು ನ ಕರ್ಮ ಲಿಪ್ಯತೆ ನರೆ. ನೂರು ವರ್ಷಗಳ ಕಾಲ ಉತ್ತಮ ಕರ್ಮವನ್ನು ಮಾಡ್ತಾ, ಸತ್ಸಂಗ ಮಾಡ್ತಾ, ನೂರು ಸೂರ್ಯ ಋತುಗಳನ್ನು ನೋಡ್ತಾ, ಚಂದ್ರಮಗಳನ್ನು ನೋಡ್ತಾ, ಶೀತಗಳನ್ನು ಅನುಭವಿಸ್ತಾ ಯಾರು ಬಾಳ್ತಾರೋ ಅವರಿಗೆ ಋಷಿಗಳಂತ ಕರೆದ್ರು. ಅಂತ ಋಷಿಗಳಾಗಿ, ಸಂತರಾಗಿ, ತಾವು ಶತಾಯುಷಿಗಳಾಗಿ ಇಲ್ಲಿ ನಮಗೆಲ್ಲರಿಗೂ ಸ್ಫೂರ್ತಿ ಪ್ರೇರಣಕರಾಗಿದ್ದೀರಿ. ಅದಕ್ಕೆ ನಾವು ಇಲ್ಲಿ ಬಂದು ನಿಮ್ಮನ್ನೆಲ್ಲ ಈ ವನಸಿರಿಯನ್ನು ನೋಡಿ, ಆಧ್ಯಾತ್ಮಿಕ ಜ್ಞಾನ ಸಿರಿಯನ್ನು ನೋಡಿ ನಾವು ಭಾಳ ಸಂತೋಷ ಪಟ್ಟಿವಿ. ನಾವು ಈ ಮುಂದಿನ ತಿಂಗಳ ಹಿಮಾಚಲದಲ್ಲಿ ಮಣಿಮಹೇಶ್ ಹೋಗಿದ್ವಿ.
ಹ್ಞೂ ಹ್ಞೂ
ಎತ್ತರವಾದ ಬರ್ಫದಲ್ಲಿ, ಅಲ್ಲೇನು ಬರ್ಫ್ನಲ್ಲಿ ಶಿವ, ತ್ರಿಶೂಲ, ಢಮರು ಎಲ್ಲ ಇದೆ.
ಹ್ಞೂ
ಅಲ್ಲೊಂದು ಸೂರ್ಯೋದಯ ಆದಾಗ ಸೂರ್ಯ ಮಣಿತರ ಹೊಳಿತನ.
ಹ್ಞೂ
ಅದಕ್ಕಾಗಿ ಈ ಭಾಗದ ನೀವು ಒಂದು ಜ್ಞಾನಮಣಿ, ಭಕ್ತಿ ಶಿರೋಮಣಿ ಇದು. ಅದಕ್ಕಾಗಿ ಇದು ಕೂಡ ಈ ಪ್ರಕಾಶ ಎಲ್ಲ ಕಡೆ ಹೊಳಿತಾ ಇದೆ. ನಿಮಗಿನ್ನೂ ಶತಾಯುಷಿಗಳಾಗಿದ್ದೀರಿ. ಭಗವಂತನು ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಹಾರೈಸಿ, ನಮ್ಮ ಡಾಕ್ಟರ್ ಶಾರದಾ ಪಾಟೀಲ್ರು ಕೂಡ, ಅವರು ಕೂಡ ನಿಮಗೆ ಬೆನ್ನೆಲುಬಾಗಿ ನಿಮಗೆ ಪೂಜ್ಯ ಶಿವಾನುಭವ ಮಂಟಪದಲ್ಲಿ ಪ ಅಪ್ಪುಗಳ ಪ್ರವಚನ ಮಂಗಲದಲ್ಲಿ ಆಡ್ತಾ ಇವತ್ತಿಗೂ ಕೂಡ ಹಲವಾರು ಕವಿತೆಗಳನ್ನು, ಸಾಹಿತ್ಯಗಳನ್ನು ಬರಿತಾ, ಮನೆಯಲ್ಲಿ ಎಲ್ಲಾರು ಡಾಕ್ಟ್ರು ಪರಿವಾರ ಇದ್ದರೂ ಕೂಡ ಇದು ಆಧ್ಯಾತ್ಮಿಕ ಪರಿವಾರ, ಆರೋಗ್ಯ ಪರಿವಾರ, ಅವರ ಆನಂದದ ಪರಿವಾರ ಇದು. ಈ ಪರಿವಾರವನ್ನು ನೋಡೋದೇ ಒಂದು ಸಂತೋಷ ಅಂತ ಹೇಳಿ ನಮ್ಮ ಜೊತೆಗೆ ಬಂದಂಥ ಡಾಕ್ಟರ್ ಎಸ್ ಕೆ ಅವರು, ಕುಂಟಿಗೆ ಸರ್, ಗೌಡ್ರು ಸರ್ ಎಲ್ಲರೂ ಕೂಡ ನೋಡಿ ಭಾಳ ತುಂಬ ಸಂತೋಷಪಟ್ಟರು. ಅವರೆಷ್ಟು ಆನಂದ ಪಟ್ಟರು ಅಂದರೆ, ಹಿಂದಿನ ಶಿವಶರಣೆಯರನ್ನು ನಾವು ನೋಡಿಲ್ಲ, ಆದರೆ ನಿಮ್ಮನ್ನು ನೋಡಿದರೆ ಎಲ್ಲ ಶಿವಶರಣೆಯರ ದರ್ಶನ ಇಲ್ಲೇ ಆಗ್ತದಂತ ಅವರು ಹಾರೈಸಿದರು. ಅದಕ್ಕಾಗಿ ನಿಮ್ಮ ತೇಜಸ್ಸು ನಮಗೆಲ್ಲರಿಗೂ ಒಂದು ಸ್ಫೂರ್ತಿ ಅಂತ ನಾ ಹಾರೈಸಿ ಹಾರೈಸಿ ಪೂಜ್ಯದ್ವಯರ ಕೃಪೆ ಸದಾ ಇರಲಂತ ಹಾರೈಸೋಣ.
ನಾವು ಏನು ಹೇಳ್ಬೇಕೇನು?
ಸ್ಟಾಪ್ ಮಾಡ್ಬೇಕಲ್ಲ ಈಗ ಮಾಡ್ಬೇಕು.
ಹ್ಞೂ. ಇಲ್ಲ, ಅದೇ.